ಶ್ರೀನಿವಾಸಪುರ ತಾಲೂಕಿನಲ್ಲಿ ಪ್ರತಿ ವರ್ಷವೂ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಶ್ರೀರಾಮ ಭಜನೆ ಕಾರ್ಯಕ್ರಮ ಎಲ್ಲ ಪಾದಯಾತ್ರೆಯಿಂದ ನಡೀತಾ ಇದೆ.
ಆಗಸ್ಟ್ ಈ ತಿಂಗಳ ಒಂಬತ್ತನೇ ತಾರೀಕು ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಸರಿಯಾಗಿ ಕಲ್ಲೂರು ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಿಂದ ಹೊರಟು ಅಲ್ಲಿಂದ ಪಾದಯಾತ್ರೆ ಮೂಲಕ ಪಾತಪಲ್ಲಿ, ದ್ವಾರಸಂದ್ರ, ಕಟಾರ ಮುದ್ಲಹಳ್ಳಿ, ಸಾತಾನ್ಲಹಳ್ಳಿ, ನಂಬಿಹಳ್ಳಿ, ವರ್ತನಹಳ್ಳಿ ಮೂಲಕ ಎಲ್ಲ ದೇವಸ್ಥಾನಗಳನ್ನು ನಾವು ಸಂಪರ್ಕಿಸಿ ದೇವ ದೇವರ ಆಶೀರ್ವಾದದೊಂದಿಗೆ ಕೊನೆಯದಾಗಿ ಶ್ರೀ ಸಿ ಹೊಸೂರು ವೆಂಕಟೇಶ್ವರನ ದರ್ಶನ ಪಡೆದುಕೊಂಡು ನಮ್ಮ ಕಾರ್ಯಕ್ರಮವನ್ನು ಅಲ್ಲಿ ಭಜನೆ ಸಮರ್ಪಣೆ ಮಾಡುವಂತ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲಾ ಭಜನಾ ತಾಲೂಕಿನ ಎಲ್ಲಾ ಭಜನಾ ತಂಡಗಳು, ಎಲ್ಲಾ ಭಕ್ತಾದಿಗಳು, ಕಲಾವಿದರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಆ ದಿನ ಶ್ರವಣ ನಕ್ಷತ್ರ, ಶ್ರೀ ಶ್ರೀನಿವಾಸನಿಗೆ ಪ್ರಿಯವಾದಂಥ ನಕ್ಷತ್ರ, ಅದು ಅದು ಅಲ್ಲದೆ ಹುಣ್ಣಿಮೆ ದಿನ, ಶ್ರೀ ಶ್ರಾವಣ ಮಾಸದ ಮೂರನೇ ಶನಿವಾರ ತುಂಬಾ ಅತ್ಯಂತ ಶ್ರೇಷ್ಠವಾದ ದಿನ. ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ನಿಜವಾಗ್ಲೂ ತಮ್ಮ ಅನಿಸಿಕೆಗಳು, ತಮ್ಮ ತಮ್ಮ ಮನಸ್ಸಿನಲ್ಲಿರ್ತಂಥ ಎಲ್ಲಾ ಕೋರಿಕೆಗಳು ಆ ಭಗವಂತನ ಆಶೀರ್ವಾದ ನಾವು ಮಾಡ್ತಾನೆ ಅಂತ ಈ ಒಂದು ನಂಬಿಕೆ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ನಾನು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಶ್ರೀನಿವಾಸಪುರದ ಸಾರ್ವಜನಿಕ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ, ಮೂರನೇ ಶನಿವಾರ ಪಾದಯಾತ್ರೆಯ ಕಲ್ಲೂರು ಗ್ರಾಮದಿಂದ ಇರುವ ಪ್ರಯುಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಮಹಿಳೆಯರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕಾಗಿ ನಿಮ್ಮನ್ನ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀ ಎಂ ಎಸ್ ಜಯರಾಮ್ ರವರು ಭಾಗವಹಿಸುತ್ತಾರೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಗುರುದೇವ್.